ತಶಿ ಎಂತ ತಿಂತಿದ್ರಿ? ಹೌದು, ಆಲ್ರೆಡಿ ನಾನು ಒನ್ ಗೆಸ್ಟ್ನ ಬರಬೇಕು ಅಂತ ಹೇಳಿದ್ದು, ಬಟ್
ಕಣ್ಣು.
ಹೌದಾ? ಹಾಯ್, ಹಲೋ, ನಮಸ್ತೆ. ನಾನು Chaitra Shetty. Welcome to Chaithra Shetty Kannada vlogs. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನನ್ನ ಜೊತೆಗೆ ಅಡುಗೆ ಮಾಡಲಿಕ್ಕೆ ಒಂದು ಒಳ್ಳೆ ಗೆಸ್ಟ್ ಬರ್ತಾ ಇದ್ದಾರೆ. ಸೊ don't mind, ಏನು ತಿಳ್ಕೊಳ್ಳೋದಕ್ಕೆ ಹೋಗಬೇಡಿ. ತುಂಬಾ ಒಳ್ಳೆ ಗೆಸ್ಟು. ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾರೆ, ಆದ್ರೂ ಏನು ಮಾಡೋದಕ್ಕೆ ಆಗೋದಿಲ್ಲ. ಆಲ್ರೆಡಿ ನಿಮಗೆ ಗೊತ್ತಾಗಿರ್ಬೋದು. ಇಲ್ಲಿ ನೋಡ್ಬೋದು, ಆಲ್ರೆಡಿ ನಾನು ಒನ್ ಗೆಸ್ಟ್ನ ಬರಬೇಕು ಅಂತ ಹೇಳಿದ್ದು, ಬಟ್ ಇವ್ರು ಬರ್ಬೇಕಾದ್ರೆ ಚಿನ್ನೂನ ಹಾಗೆ ಇನ್ನೊಂದು ತೋರ್ಸಲ್ಲಿ, ಡಾಲಿಯಲ್ಲಿ ಡಾಲಿ ತೋರ್ಸು. ಇಲ್ಲಿ ನೋಡಿ, ಡಾಲಿ, ಚಿನ್ನು ಎಲ್ಲರನ್ನೂ ಕರ್ಕೊ ಬಂದಿದ್ದಾರೆ. ಸೊ ಇವ್ರನ್ನೆಲ್ಲ ಹಾಕೊಂಡ್ಬಿಟ್ಟು ಇವಾಗ ಬಿರಿಯಾನಿ ಮಾಡಬೇಕು. ಸೊ ಬನ್ನಿ, ಹಾಗೇನೆ ಬಿರಿಯಾನಿ ಮಾಡೋಣ. ಅಲ್ಲಿ ಇಡಿ ಚಿನ್ನನ್ ಕೆಳಗೆ, ನೀನ್ ದೋಸೆ ಕೊಡ್ತಲ್ಲ, ಚಿನ್ನನು ಕೊಡಿಲ್ಲ, ದೋಸೆ ತಿನ್ನ. ಇಲ್ಲಿ ಕೊಡು, ಇಲ್ಲಿ ಇಟ್ಟಿರ್ತೆ, ಆಮೇಲೆ ತಗೋ. ದೋಸೆ ತಿಂತ ಅಲ್ಲೇ ಕೂರ್ಸ್ಕೊ ಮಗಳೇ, ಇಲ್ಲೇ ಕೂರ್ಸ. ದೋಸೆ ತಿನ್. ತಶಿ ಎಂತ ತಿಂತಿದ್ರಿ? ದೋಸೆ ಚೆನ್ನಾಗಿದ್ಯಾ? ಓಕೆ, ದೋಸೆ ಇಷ್ಟನಾ? ಎಷ್ಟು? ಇಲ್ಲಿ ನೋಡ್ಬೋದು, ಒಂದು ಮೆಣಸನ್ನ ಹಾಕೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕೊಂಡ್ರಾಯ್ತು. ಹಾಗೇನೆ ಆನಿಯನ್ ಅನ್ನ ಹಾಕೊಂಡಿದ್ದೀನಿ. ನಾನಿಲ್ಲಿ ಒಂದು 3 ಬೆಳ್ಳುಳ್ಳಿಯನ್ನು ಹಾಕೊಂಡಿದ್ದೀನಿ. ಹಾಗೇನೆ ಶುಂಠಿ ಕೂಡ ಹಾಕೊಂಡಿದ್ದೀನಿ, ಒಂದಿಷ್ಟು ಶುಂಠಿ. ಹಾಗೇನೆ ಇದು ಬಂದ್ಬಿಟ್ಟು ಕೊತ್ತಂಬರಿ ಸೊಪ್ಪು ಮತ್ತೆ ಪುದೀನ ಸೊಪ್ಪಿದೆಯಲ್ಲ, ಅದನ್ನು ಹಾಕೊಂಡಿದ್ದೀನಿ. ಪುದೀನ ಸ್ವಲ್ಪ ಕಮ್ಮಿ ಹಾಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕೊಂಡಿದ್ದೀನಿ. ಹಾಗೇನೆ ಇದು ಒಂದು ಹೋಲ್ ಗರಂ ಮಸಾಲೆನ ಇದಕ್ಕೆ ಹಾಕೋತಾ ಇದ್ದೀನಿ. ಮತ್ತೆ ನಾನು ಮಸಾಲೆ ಎಲ್ಲ ಹಾಕೋದಕ್ಕೆ ಹೋಗೋದಿಲ್ಲ, ಈ ಥರ ಮಸಾಲೆನ ಮಾಡ್ಕೋತೀನಿ. ನಾನಿಲ್ಲಿ ಒಂದು 1/4 ಸ್ಪೂನ್ ಆಗೋಷ್ಟು ಕಾಳು ಮೆಣಸನ್ನು ಹಾಕೋತಿದ್ದೀನಿ. ಖಾರ ಜಾಸ್ತಿ ಬೇಕು, ಖಾರ ಖಾರ ಬೇಕು ಅಂತಂದ್ರೆ ಜಾಸ್ತಿ ಖಾರ ಹಾಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ. ಇಲ್ಲಿ ನೋಡ್ಬೋದು, ಬಿರಿಯಾನಿ ಮಸಾಲೆ ಇದೆಯಲ್ಲ, ತುಂಬಾ ಸಣ್ಣ ಮಾಡ್ಕೊಳ್ಬೇಕು. ಎಷ್ಟು ಸಣ್ಣ ಆಗ್ಬೇಕು ಅಂತಂದ್ರೆ ಅದು ಒಂಥರ ಬಂದ ಬಂದ ತರ ಆಗ್ಬೇಕು, ಆವಾಗ ಚೆನ್ನಾಗಾಗತ್ತೆ, ಆಯ್ತಾ? ಹಾಗೇನೆ ಇಲ್ಲಿ ನೋಡ್ಬೋದು, ನಮ್ದು ಇನ್ನೊಂದು ಗೆಸ್ಟ್ ಬಂದ್ಬಿಟ್ಟಿದ್ದಾರೆ, ಬಂದು ಕೂತ್ಕೊಂಡಿದ್ದಾರೆ. Hi, say hi.
Hi.
ಎಂತ ಇದೆ ಹೇಳು?
ನೀರುಳ್ಳಿ.
ಎಂತ ಮಾಡಿದಾರ ಅಮ್ಮ?
ಕೊಚ್ಚುತ್ತಿದ್ದನ್ನ ಕಂಡ್ರೆ ಕಣ್ಣು.
ಹೌದಾ? ಯಾರು ಹೇಳಿದ್ರು ನಿಮಗೆ?
ನಾನೇ ಕರ್ಕೊಂಡೆ.
ನೀರುಳ್ಳಿ ಕೊಚ್ಚಿರ್ಕೊಂಡು ಕಣ್ಣಲ್ಲಿ ನೀರು ಬರ್ತಾ?
ನನಗೇನಪ್ಪ ಅಂತಂದರೆ ಮನೆಯಲ್ಲೂ ಬಿರಿಯಾನಿ ಮಾಡಿದರೂ ಇಷ್ಟನೇ, ಹಾಗೆಯೇ ನೀವು ಹೋಟೆಲ್ ಹೋದಾಗ ಏನು ಆರ್ಡ್ರ್ ಮಾಡ್ತೀರಿ ಅಂತ ಕೇಳಿದರೆ ನಾನು ಫಸ್ಟ್ ಆರ್ಡ್ರ್ ಮಾಡೋದು ಬಿರಿಯಾನಿ. ಅದು ಯಾಕಂತ ಗೊತ್ತಿಲ್ಲ ನನಗೆ, ಬಿರಿಯಾನಿ ಅಂತಂದರೆ ಪಂಚಪ್ರಾಣ ಅಂತಲೇ ಹೇಳ್ಬೋದು. ನಿಮಗೂ ಕೂಡ ಹಾಗೇನ ಕಮೆಂಟ್ ಮಾಡಿ. ಬೇಕಂತಂದರೆ ನೀವು ಮದುವೆ ಮನೆಗೆ ಹೋಗಿ ಎಲ್ಲೇ ಹೋಗಿ ಅದು ಹಾಕ್ತಾರಂತಂದರೆ ಏನೋ ಒಂಥರ ಖುಷಿ ಆಗುತ್ತೆ ಅಲ್ವಾ. ಹಾಗಾಗಿ ಮೊದಲಿಗೆ ನಾನಿಲ್ಲಿ ಕುಕ್ಕರಿಗೆ ಒಂದು ಸ್ವಲ್ಪ ತುಪ್ಪನ ಹಾಕೊಂಡಿದ್ದೀನಿ. ತುಪ್ಪನ ಜಾಸ್ತಿ ಹಾಕೋಬೇಕು, ಫ್ಲೇವರ್ ಚೆನ್ನಾಗಿ ಬರುತ್ತೆ. ಹಾಗೆಯೇ ಒಂದು ಎರಡು ಎರಡು ಚಕ್ಕೆನ ಹಾಕೊಂಡಿದ್ದೀನಿ. ನಾನು ಮಸಾಲೆನ ಕಡೆದಾಗಿ ಹಾಕಿದ್ದೀನಲ್ವ, ಹಾಗಾಗಿ ಜಾಸ್ತಿ ಎಲ್ಲ ಹಾಕೋದಕ್ಕೆ ಹೋಗಲ್ಲ, ನನಗಷ್ಟು ಮಸಾಲೆ ಫ್ಲೇವರ್ ಬೇಡ ಅಂದ್ಬಿಟ್ಟು. ಹಾಗೆಯೇ ನಾನು ಇದಕ್ಕೆ 1.5 ಆಗುವಷ್ಟು ದೊಡ್ಡ ಗಾತ್ರದಲ್ಲಿ ಆನಿಯನ್ ಹಾಕೊಂಡಿದ್ದೀನಿ. ಆನಿಯನ್ ಹಾಕೊಳ್ಳಿ, ಚೆನ್ನಾಗಾಗುತ್ತೆ, ತುಂಬ ಚೆನ್ನಾಗಿ ಅದನ್ನು ರೋಸ್ಟ್ ಮಾಡಬೇಕು. ಜೊತೆಗೆ ಟೊಮೆಟೊನ ಹಾಕೊಂಡಿದ್ದೀನಿ, ಒಂದು ಟೊಮೆಟೊನ ಹಾಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ರೋಸ್ಟ್ ಮಾಡ್ತೀವಿ ನೋಡಿ ಅಷ್ಟು ಚೆನ್ನಾಗಿ ನಮ್ಮ ಬಿರಿಯಾನಿ ಬರುತ್ತೆ. ಇದೊಂದು ಟಿಪ್ಸ್ ಅಂತ ಅಂದ್ಕೊಳ್ಳಿ ಬಿಗಿನರ್ಸಿಗೆ. ಹಾಗೆಯೇ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಅರಿಶಿನ ಪೌಡರನ್ನು ಹಾಕೊಳ್ಳಿ. ಈ ಮಾಡ್ತೀರಲ್ವ ಈ ರೀತಿ ಫ್ರೈ, ಇವಾಗಲೇ ನೀವು ಹಾಕೊಳ್ಳಿ. ಇದಕ್ಕೆ ನಾವು ಪ್ಲೈನ್ ಚಿಕನನ್ನು ಹಾಕೊಂಡಿರ್ತೀವಲ್ವ, ಆ ಚಿಕನ್ಗೆಲ್ಲ ಹಿಡಿದ್ಬಿಟ್ಟು ತುಂಬಾ ಸಖತ್ತು ಮತ್ತು ಟೇಸ್ಟಿಯಾಗಿ ಬರ್ತದೆ. ಹಾಗಾಗಿ ನೋಡ್ಬೋದು ಇಲ್ಲಿ ಚಿಕನ್ಗೆ ಒಂದು ಸ್ವಲ್ಪನೂ ನೀರು ಇರಬಾರ್ದು, ನಾನು ಆ ರೀತಿಯಾಗಿ ಹಾಕೋತಾ ಇದ್ದೀನಿ. ಒಂದು ಸಲ ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆಯೇ ನಾವು ಆವಾಗ ಕಡ್ದಿದ್ದೀವಲ್ಲ ಅದನ್ನು ಒಂದ್ಸಲ ಈ ರೀತಿಯಾಗಿ ಹಾಕೊಂಡ್ಬಿಡಿ. ಇದಕ್ಕೆ ನೀರನ್ನು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಮಸಾಲೆ ಇದೆಯಲ್ಲ ಇದು ತುಪ್ಪದಲ್ಲಿ ಹುರಿಬೇಕಾದ್ರೆ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಹಾಗೆಯೇ ಚಿಕನ್ ಕೂಡ ತುಂಬ ಚೆನ್ನಾಗಾಗುತ್ತೆ. ತಿನ್ನಬೇಕಾದ್ರೆ ನಿಮಗೆ ಚಿಕನ್ ಸಪ್ರೇಟು ಬಿರಿಯಾನಿ ಸಪ್ರೇಟು ಅಂತ ಅನ್ಸೋದಿಲ್ಲ. ಕೆಲವೊಂದು ಸಲ ಬಿರಿಯಾನಿ ಮಾಡಿದಾಗ ಆ ರೀತಿ ಆದಾಗ ಈ ಥರ ಟ್ರೈ ಮಾಡಿ, ಖಂಡಿತವಾಗ್ಲೂ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಬಿರಿಯಾನಿ ಮಾಡಬೇಕಾದ್ರೆ ಇನ್ನೊಂದು ಟಿಪ್ಸ್ ಹೇಳ್ತೀನಿ, ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀವಿ ನೋಡಿ, ಅದು ವೆರಿ ವೆರಿ ಇಂಪಾರ್ಟೆಂಟ್. ಹಾಗಾಗಿ ನಮ್ಮನೇಲಿ ಹೇಗಾಗ್ಬಿಟ್ಟಿದೆ ಅಂತಂದರೆ ನನಗೆ ಇಷ್ಟೊಂದು ಬಿರಿಯಾನಿ ಇಷ್ಟನೋ ನನ್ನ ಮಕ್ಕಳಿಗಂತೂ ಅದ್ರ ಡಬಲ್ ತ್ರಿಬಲ್ ಇಷ್ಟ ಅಂತಲೇ ಹೇಳ್ಬೋದು, ಖುಷಿಯಾಗುತ್ತೆ. ಹಾಗೆಯೇ ಈ ಮೂಮೆಂಟಲ್ಲಿ ಸ್ವಲ್ಪ ಫ್ರೈ ಆದಮೇಲೆ ನಾನು ಧನಿಯಾ ಪೌಡರನ್ನು ಹಾಕೋತಾ ಇದ್ದೀನಿ. ನಿಮಗೆ ಖಾರ ಬೇಕು ಅಂತಂದರೆ ಇವಾಗ ಖಾರದ ಪೌಡರನ್ನು ಹಾಕೊಳ್ಬೋದು, ನಾನು ಹಾಕೋತಾ ಇಲ್ಲ. ನನ್ನ ಮಕ್ಕಳಿಗೆ ಖಾರ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಆ್ಯಂಡ್ ಇದು ಮೋರೋವರ್ ತುಂಬ ಜಾಸ್ತಿನೇ ಇದೆ, ಚೆನ್ನಾಗಿ ಕೂಡ ಆಗಿತ್ತು. ಈ ಥರ ತಳ ಬಿಟ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ ನೋಡಿ, ಆವಾಗ ಅಕ್ಕಿಯನ್ನು ಹಾಕೋಬೇಕು. ಇದನ್ನು ಕೂಡ ನೆನ್ಪಿಟ್ಕೊಳ್ಳಿ, ಇದರಿಂದನೂ ಚಿಕನ್ ತುಂಬಾ ಚೆನ್ನಾಗಿ ಬರುತ್ತೆ ಬಿರಿಯಾನಿ ಬಂದ್ಬಿಟ್ಟು. ಒಂದ್ಸಲ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಮಿಕ್ಸ್ ಆದಮೇಲೆ ಕೊತ್ತ ಕೊತ್ತ ಅಂತ ಕುದಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ ನೋಡಿ, ಆವಾಗ ನೀರನ್ನು ಹಾಕೋಬಹುದು. ಇನ್ನು ಏನಂತಂದರೆ ಬಿಸಿ ನೀರು ಹಾಕೊಂಡ್ರೆ ಬೇಗ ಬಿರಿಯಾನಿ ಆಗುತ್ತೆ ಅಂತ ಹೇಳ್ಬಿಟ್ಟು ತಣ್ಣೀರು ಹಾಕೊಂಡ್ರೂ ಪರವಾಗಿಲ್ಲ, ಏನೂ ಆಗೋದಿಲ್ಲ. ನಾನೇನು ಮಾಡ್ತೀನಿ ಗೊತ್ತಾ, 3 ಲೋಟೆ ಅಕ್ಕಿ ಹಾಕಿದ್ದೆ ಅಂತಂದರೆ 1 ಇಲ್ಲ 1.5 ಲೋಟ ಆಗುವಷ್ಟು ಹೆಚ್ಚು ನೀರನ್ನು ಹಾಕೋತೀನಿ. ಅಕ್ಕಿ ಮೇಲೆ ಡಿಪೆಂಡ್ ಇರುತ್ತೆ, ಹಾಗೆ ನಾನು ಎಷ್ಟು ಸಮಯದವರೆಗೆ ನೆನೆಸಿಡ್ತೀನಿ ಅಂತ ಇರುತ್ತಲ್ಲ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಹಾಗೆಯೇ ಈ ಮೂಮೆಂಟಲ್ಲೂ ಕೂಡ ಒಂದ್ಸಲ ರುಚಿಯನ್ನು ನೋಡ್ಕೋತೀನಿ, ಹೇಗೆ ರುಚಿ ಇರುತ್ತೆ ಹೇಗೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಉಪ್ಪು ಬೇಕಾದರೆ ಉಪ್ಪನ್ನು ಹಾಕೊಂಡ್ಬಿಡ್ತೀನಿ. ಹಾಗೆಯೇ ಇದಕ್ಕೆ ಏನು ಮಾಡಿದೆ ಅಂತಂದರೆ ಸ್ವಲ್ಪ ಮೆಣಸನ್ನು ಕೂಡ ನಾನು ಹಾಕಿದ್ದೀನಿ. ಇದು ಖಾರ ಇಲ್ಲ, ಹಾಗಾಗಿ ಒಂದು ಸ್ವಲ್ಪ ಕೊನೆಯದಾಗಿ ಇದು ನಂದು ಥರ್ಡ್ ಟಿಪ್ಸ್ ಅಂತ ಅಂದ್ಕೊಳ್ಳಿ, ಬೆಣ್ಣೆನ ಹಾಕೊಂಡ್ಬಿಡ್ತೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ನಾನೊಂದು 4 ವಿಜಿಲನ್ನು ಇದಕ್ಕೆ ಹಾಕೊಂಡಿದ್ದೀನಿ. ಅಲ್ಲಿ ನೋಡ್ಬೋದು ನನ್ನ ಮಗಳು ರೆಡಿಯಾಗಿ ನಿಂತಿದ್ದಾಳೆ. ನಾವು ಅವಾಗೆಲ್ಲ ಹಾಗೆ ಅಮ್ಮ ಏನಾದರೂ ಮಾಡಬೇಕಾದ್ರೆ ಟೇಸ್ಟ್ ನೋಡಬೇಕಾದ್ರೆ ಅವರೆಲ್ಲ ನೋಡ್ತಾರಲ್ವ, ನನ್ನ ಕೈಗೂ ಹಾಕ್ಲಿ ಹಾಕ್ಲಿ ಅಂತ ಹೇಳ್ಬಿಟ್ಟು. ಅದು ಜನ್ರೇಷನ್ ಪಾಸ್ ಅಂತಲೇ ಹೇಳ್ಬೋದು. ಇವಾಗ ನೋಡಿ ನನ್ನ ಮಗು ಕೂಡ ಅದನ್ನೇ ಮಾಡ್ತಾ ಇರುತ್ತೆ, ಕೇಳ್ತಾನೆ ಇರುತ್ತೆ, ನನಗೂ ಕೊಡು ನನಗೂ ಕೊಡು ಅಂತ ಹೇಳ್ಬಿಟ್ಟು. ನಾನು ಏನು ಮಾಡಿದೆ ಅಂತಂದರೆ ಬಿರಿಯಾನಿನ ಒಂದು 5 ಗಂಟೆ ಇಲ್ಲ 4.5 5 ಗಂಟೆ ಈ ರೇಂಜಲ್ಲಿ ಮಾಡಿರುವಂಥದ್ದು.
ಹಾಗಾಗಿ ಯಾವಾಗಲೂ ಮನೆಯಲ್ಲಿ ನಾನು ಸ್ವಲ್ಪ ಹಾಲು ಕಾಸಿ ಕೊಡ್ತೀನಲ್ವ, ಹಾಗೆ ಮಕ್ಕಳಿಗೆ ಕೂಡ ಹಾಲು ಕಾಸಿ ಕೊಡ್ತಾ ಇದ್ದೀನಿ. ಬೆಳಿಗ್ಗೆ ಹಾಲು ಇಟ್ಟಿದ್ದೆ, ಅದೆಲ್ಲೋ ಹಾಳಾಯ್ತಾ ಏನೋ ಅಂತ ಹೇಳಿ ಮೂಸ್ಕೊಂಡು ನೋಡ್ತಾ ಇದ್ದೀನಿ. ಹಾಳಾಗಿದ್ರೆ ಮತ್ತೆ ಫುಲ್ ಹಾಲಾಗ್ಬಿಟ್ರೆ ಪೂರ ಹಾಳಾಗುತ್ತಲ್ವ. ಹಾಗಾಗಿ ಇಲ್ಲಿದೊಂದು ಏನು ಗೊತ್ತಾ, ಈ ಹಾಲಲ್ಲಿ ತೆನೆ ಬರಲ್ಲ. ನನಗೆ ತುಪ್ಪ ಮಾಡೋದಕ್ಕಾಗೋದಿಲ್ಲ, ತುಂಬ ಬೇಜಾರಾಗೋದು ಯಾವಾಗಲೂ, ಯಾಕೆ ತುಪ್ಪ ಮಾಡೋದಕ್ಕಾಗೋದಿಲ್ಲ, ಹಾಲಲ್ಲಿ ಮಾಲ್ ಬರ್ತಾ ಇಲ್ವಲ್ಲ ಅಂತ ಹೇಳಿಬಿಟ್ಟು. ನಾವೇ ಮನೆಯಲ್ಲಿ ತುಪ್ಪ ಮಾಡಿ ಮಕ್ಕಳಿಗೆ ಕೊಡೋದಂದರೆ ಏನೋ ಒಂಥರ ನನಗೆ ಖುಷಿ. ನನಗೆ ಮಕ್ಕಳಿಗೆ ಎಷ್ಟು ಮನೆಯಲ್ಲಿ ಮಾಡ್ಕೊಡೋಕ್ಕಾಗುತ್ತೋ ಅಷ್ಟು ಮಾಡ್ಕೊಳ್ಬೇಕು. ಹಾಗಾಗಿ ಇನ್ನೊಂದು ಏನು ಗೊತ್ತಾ, ಮಕ್ಕಳಿಗೆ ಹಾಲು ನೀವು ಕಾಸಿ ಕೊಡ್ತೀರಾ ಅಂತಂದರೆ ತುಂಬ ನೀರು ಹಾಕೋದಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಬೇಕು. ಇದರಿಂದ ತುಂಬ ಒಳ್ಳೆಯದಂತೆ. ಹಾಗಾಗಿ ಹಾಗೆಯೇ ಒಂದು 4 ವಿಸಿಲನ್ನು ಹಾಕ್ಕೊಂಡಿದ್ದೀನಿ. ನೋಡ್ಬೋದು ಇವಾಗ ಕರೆಕ್ಟಾಗಿ ಕುಕ್ಕರೆಲ್ಲ ಕೂಗಿ ವಿಸಿಲೆಲ್ಲ ಹೋಗಿದೆ. ಬಿರಿಯಾನಿ ಅಂತೂ ತುಂಬಾ ಸಖತ್ತಾಗಿ ಬಂತು. ಅದಕ್ಕಿಂತ ಜಾಸ್ತಿ ಏನಪ್ಪ ಅಂತಂದರೆ ಸ್ಮೆಲ್ ಇದೆಯಲ್ಲ, ರೋಡಲ್ಲಿ ಹೋಗೋರು ಕೂಡ ಒಂದ್ಸಲ ಈಗ ಇದೇನು ಸ್ಮೆಲ್ ಬರ್ತಿದೆ ಅನ್ಕೊಬೇಕು. ಯಾಕಂದರೆ ಇಲ್ಲಿ ಈ ಸ್ಟೈಲಲ್ಲಿ ಮಾಡೋದಿಲ್ಲ ಅಲ್ವಾ, ನಮ್ಮದು ಬೇರೆ ಥರ ಬಿರಿಯಾನಿ ಒಳ್ಳೆ ಸಖತ್ತಾಗಿ ಸ್ಮೆಲ್ ಬರುತ್ತೆ. ಹಾಗಾಗಿ ಸ್ವಲ್ಪ ಮೊಸರು ಬಜ್ಜಿ ಕೂಡ ಮಾಡ್ಕೊಂಡಿದ್ದೆ. ಹಾಗೆಯೇ ಚಿಕನ್ ಡ್ರೈ ಸ್ವಲ್ಪ ಇತ್ತು, ಅದನ್ನೇ ಹಾಕೊಂಡಿದ್ದೆ. ಕಾಂಬಿನೇಷನ್ ಅಂತೂ ಮಸ್ತಾಗಿತ್ತು. ನನ್ನ ಮಕ್ಕಳು ಹೇಳ್ತಾರೆ, ಕೇಳಿ ನೀವು.
ವಾವ್, ಅಮ್ಮ ಮಾಡಿ ಅಮ್ಮ ಮಾಡಿ ಅಮ್ಮ ಮಾಡಿ, ಹಾ ಅಮ್ಮ ಮಾಡಿ ಅಮ್ಮ ಮಾಡಿ, ತಿನ್ನಿ ತಿನ್ನಿ ತಿನ್ನಿ. ಹಾ, ಹೆಂಗಿದ್ದವ್ರೆ? ತುಂಬ ಇಷ್ಟ ಆಯ್ತಾ? ತುಂಬ ಓಕೆ. ತಾನು ಹೆಂಗಿತ್ತು?
ಚೆನ್ನಾಗಿತ್ತು.
ತುಂಬ.
ಇದನ್ನು ಈ ವಿಡಿಯೋದಲ್ಲಿ ಹಾಕೋದು ಬೇಡ ಇತ್ತು, ಬಟ್ ಆದ್ರೂ ಕೂಡ ನನಗೆ ಏನಾದರೂ ಒಂದು ಮಾಡ್ತೀನಿ ಅಂತಂದಾಗ ಮಕ್ಕಳ ಬಗ್ಗೆ ಇರ್ಬೋದು, ಇಲ್ಲ ಏನಾದರೂ ಒಂದು ಟಿಪ್ಸ್ ಹೇಳಬೇಕು ಅಂತ ಹೇಳ್ಬಿಟ್ಟು ಹಾಗಾಗಿ ಈ ವಿಡಿಯೋನ ಇದಕ್ಕೆ ಹಾಕ್ತಾ ಇದ್ದೀನಿ. ಹೋಪ್ ನಿಮಗೆ ಯೂಸ್ ಆಗ್ಬೋದು ಅಂತ ಅನ್ಕೊತೀನಿ. ಈ ಎಲೆಗೆ ಮೋಸ್ಟ್ಲಿ ದೊಡ್ಡ ಪತ್ರೆ ಎಲೆ ಅಂತ ಹೇಳ್ತಾರೆ ಅಂತ ನಾನು ಅನ್ಕೊತೀನಿ. ಅದು ಕೂಡ ನನಗೆ ಕನ್ಫರ್ಮ್ ಆಗಿ ಗೊತ್ತಾಗ್ತಾ ಇಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟಲ್ಲಿ ಹೇಳಿ ನಾನು ರಾಂಗ್ ಹೇಳಿದ್ದೆ ಅಂತ ಅಂದರೆ. ನನ್ನ ಮಕ್ಕಳಿಗೆ ಕಫ ಇತ್ತು, ಇದು ಒಂದು 2 ಡೇಸ್ ಬ್ಯಾಕ್ದು ವಿಡಿಯೋ, ನಾನು ಇವಾಗ ಇದಕ್ಕೆ ಅಟ್ಯಾಚ್ ಮಾಡಿದ್ದು ಅಷ್ಟೇ. ಸ್ವಲ್ಪ ಕಫ ಇತ್ತು, ನಾನು ಮೆಡಿಸಿನ್ ಎಲ್ಲ ಹಾಕಿದ್ರೂ ಕೂಡ ಅದು ಹೋಗ್ತಾ ಇರಲಿಲ್ಲ ಇತ್ತು. ಅವಾಗ ನಾನು ಅನ್ಕೊತಾ ಇದ್ದೆ ಏನಾದರೂ ಮಾಡಬೇಕಲ್ಲ, ಈ ಥರದ್ದೊಂದು ಎಲೆ ಸಿಗುತ್ತೆ, ಅದು ಎಲ್ಲೂ ಇಲ್ಲಿ ಸಿಗಲ್ಲ, ಬಾಲಿಯಲ್ಲಿ ಸಿಗಲ್ಲ ಅಂತ ಹೇಳಿ ತುಂಬ ನನಗೆ ಟೆನ್ಷನ್ ಆಗ್ತಾ ಇತ್ತು. ಸಿಕ್ಕಿದ್ರೆ ಮನೆಯಲ್ಲೇ ನಾನು ಮಾಡ್ತಾ ಇದ್ದೆ, ಎಲ್ಲಾದರೂ ಹೋಗಿ ತೊಗೊಬಂದು ಅಮ್ಮನ ಹತ್ರ ಹೇಳಿ ಆದರೂ ಅಮ್ಮ ಹೋಗಿ ತೊಗೊಬಂದಾದರೂ ಕೊಡ್ತಾಯಿದ್ರು ನನ್ನ ಸ್ಯಾಟಿಸ್ಫ್ಯಾಕ್ಷನ್ಗೆ. ಆ್ಯಂಡ್ ಅದು ಕೊಟ್ಟಾಗಲೂ ಕೂಡ ತುಂಬ ಚೆನ್ನಾಗಿ ಆಗ್ತಾ ಇತ್ತು. ಹಾಗೆಯೇ ನನ್ನ ಪಕ್ಕದ ಮನೆಯಲ್ಲಿ ನನಗೆ ಸಿಕ್ತು, ಅದ್ರ ಸ್ಮೆಲ್ಗೆ ಹೋಗಿ ಕೇಳಿಬಿಟ್ಟೆ, ಅವ್ರು ಅದೇ ಅಂತ ಹೇಳಿದ್ರು. ನಂಗೆ ತುಂಬಾ ಖುಷಿ ಆಯಿತು. ನೋಡ್ಬೋದು, ಅದನ್ನು ಈ ರೀತಿಯಾಗಿ ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕಾಗತ್ತೆ. ಅದರಿಂದ ಒಂದು ವೈಟ್ ಕಲರ್ ನೀರು ಥರ ಬರುತ್ತೆ ಬಿಸಿ ಆದಮೇಲೆ. ಅದು ಬಿಸಿ ಆಗಬೇಕಾದ್ರೆ ಮುಂಚೆ ಬರೋದಿಲ್ಲ. ಇದನ್ನು 1 ಸ್ಪೂನ್ ಆಗುವಷ್ಟು ಮಕ್ಕಳಿಗೆ ಕೊಡ್ತೀನಿ, ತುಂಬಾ ಒಳ್ಳೇದಾಗುತ್ತೆ. ಖಂಡಿತ ಇದನ್ನು ನೀವು ಟ್ರೈ ಮಾಡಿ ಆಯಿತಾ. ಏನಾದರೂ ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೀಗೆಯೇ ನನಗಾದಷ್ಟು ಒಂದು ಒಳ್ಳೊಳ್ಳೆ ವೀಡಿಯೋಸನ್ನು ಹಾಕೋದನ್ನು ನಾನು ಪ್ರಯತ್ನವನ್ನು ಮಾಡ್ತೀನಿ ಆಯಿತಾ. Thank you for watching.